ಎಲ್ಲಿ ಹಾವೇರಿಯಿಂದ ಬಂದಾರ, ಹುಬ್ಳಿಯಿಂದ ಬಂದಾರ, ಬೇರೆ ಬೇರೆ ಕಡೆಗೆ ಆ ಬೀದರ್ ಜಿಲ್ಲಾ ಲಾಸ್ಟ್ ಬೌಂಡ್ರಿಯವ್ರು ಬಂದಾರ, ಮಹಾರಾಷ್ಟ್ರದವ್ರು ಬಂದಾರ, ದರ್ಶನಕ್ಕೆ ಬಂದಾರ ಮಡಿವಾಳಪ್ಪನ ಹೆಸರು ಕೇಳಿ. ಅಷ್ಟು ಇವತ್ತಿನ ನಮ್ಮ ಇದನ್ನೆಲ್ಲ ಕಾರಣ ಜಾಸ್ತಿ ಅಂದ್ರೆ ನಮ್ಮ ಅಂಬರೀಷ ಸುಬೇದಾರ್ ಅವರು ಬಹಳ ಅದ್ಭುತವಾಗಿ ಅವರು ತಮ್ಮ ಚಾನಲ್ನೊಳಗ ಎ ಸಿ ಎಸ್ ಚಾನಲ್ನೊಳಗೆ ಬಿಟ್ಟು ಎಲ್ಲರಿಗೆ ಮನೆ ಮಾತಾಗಿದೆ ಕಡಕೋಳ ಮಡಿವಾಳಪ್ಪ ಏನು ಅನ್ನೋದು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟವರು ನಮ್ಮ ಅಂಬರೀಷ್ ಅವರು. ಚೌಡಿಕಿ ಭಾಳ ಚಂದ ಹಾಡವ, ಯಾವ್ದು ಪ್ರತಿಯೊಂದು ಕಾರ್ಯಕ್ರಮದಾಗ ಅವನಿಗೆ ಹಾಡ್ಸೋರು, ಹಚ್ಚಕ್ಕೆ ಹಚ್ಚೋರು. ರಾಜ್ಕುಮಾರ್ನ ಹಾಡ ಅಂದ್ರೆ ಭಾಳ ಇಷ್ಟ ಅವನಿಗೆ. ರಾಯರ್ ಹಾಡ ಭಾಳ ಚಂದ ಹಾಡವ, ಆ ಹುಡುಗಿ ಹಚ್ತಿದ್ದೆವು. ಪ್ರತಿಭಾ ಹೆಂಗಿರ್ತದ ಅಂದ್ರ ರವಿ ಹಂದಿನೂರ ಮಡಿವಾಳಪ್ಪನ ಹಾಡ ಹಾಡಿ ಇಡೀ ಅಮೇರಿಕದ ಒಳಗೆ ಹಾಡ್ಯಾನ ಮಡಿವಾಳಪ್ಪನ ಹಾಡ. ಅವ ಏನು ಹೋಗಿ ಆ ಸಾಲಿ ಒಳಗೆ ಪೇಟಿ ತಬಲ ಕಲ್ತಾವಲ್ಲವ, ಅವ್ನ ಪೇಟಿ ಬರ್ಸ್ಲಕ್ ಬರ್ತಿದ್ದಲ್ಲ, ಹಾಡ್ತಿದ್ದ, ಅದ್ಭುತ ಅದ್ಭುತ ಹಾಡ್ತಿದ್ದ. ಎಷ್ಟು ಮಕ್ಕಳಲ್ಲಿ ಪ್ರತಿಭೆ ಇರ್ತದ ಅಂತ ಕೇಳಿದ್ರ, ಸತಿ ವಿಶ್ವಂ ಯತ್ ಸುಖೇ ನಾನು ಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಎನ್ನ ಆರಾಧ್ಯ ದೈವನಾದ ಮಹಾಜ್ಞಾನಿ ಮಡಿವಾಳ ಮಹಂತ ಶಿವಯೋಗಿಯನ್ನು ಧ್ಯಾನಿಸಿ ತೆಲುಗುಬಾಳ ಗ್ರಾಮದ ಅಧಿದೇವತೆಯಾಗಿರ್ತಕ್ಕಂಥ ಭಾಗ್ಯವಂತಿ ದೇವಿಯನ್ನು ಸ್ಮರಿಸಿ ತೆಲುಗುಬಾಳ ಗ್ರಾಮದ ವಿದ್ಯಾದೇವತೆಯನ್ನು ಸ್ಮರಿಸಿಕೊಂಡು ಕಡಕೋಳ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಒಳಪಡ್ತಕ್ಕಂಥ ತೆಲುಗುಬಾಳ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನಡೀತಕ್ಕಂಥ ಪ್ರತಿಭಾ ಮಕ್ಕಳ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಲ್ಲಿ ಸರ್ಕಾರ ನೌಕರರ ಶಿಕ್ಷಕರ ನೌಕರರ ಸಂಘದ ಅಧ್ಯಕ್ಷರಾದ ಕೆಂಚಪ್ ಸರ್ ಅಲ್ಲಿ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಬಸಪ್ಪ ಚಾಂದ್ಕೋಟಿಗೆಯವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸೋಮಲಿಂಗಪ್ಪ ಪಾಟೀಲ್ ಅವರಲ್ಲಿ ಹಾಗೂ ಎಲ್ಲ ಶಾಲೆಯ ಮುಖ್ಯ ಗುರುಗಳಲ್ಲಿ, ಪ್ರಾಧ್ಯಾಪಕರಲ್ಲಿ, ಶಿಕ್ಷಕರಲ್ಲಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸನ್ಮಾನಿತರಲ್ಲಿ, ಪತ್ರಕರ್ತರಲ್ಲಿ, ಮಾಧ್ಯಮದವರಲ್ಲಿ, ಗ್ರಾಮದ ಹಿರಿಯರಲ್ಲಿ, ತಾಯಂದಿರಲ್ಲಿ, ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮಕ್ಕಳಲ್ಲಿ, ಪಾಲಕರಲ್ಲಿ, ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಪ್ರಥಮವಾಗಿ ಒಂದು ಚಪ್ಪಾಳೆಯನ್ನು ಹೊಡಿಬೇಕು ನಾವು. ಯಾರಿಗೆ ಅಂದ್ರೆ ತೆಲಬಾಳ ಗ್ರಾಮದ ಎಲ್ಲ ನಾಗರಿಕರಿಗೆ.
ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಶಾಲೆಯ ಗುರುಗಳಿಗೆ ಹೊಡ್ರಿ ಚಪ್ಪಾಳೆ ಹೊಡ್ರಿ. ಎಲ್ಲ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಹಕಾರ ನೀಡಿರ್ತಕ್ಕಂಥ ಯುವಕ ಮಂಡಳಿಯವರಲ್ಲಿ ನಿಮ್ಮೆಲ್ಲರಿಗೆ ಆ ಭಗವಂತ ಶಕ್ತಿ ಸಾಮರ್ಥ್ಯವನ್ನು ಕೊಡಲಿ ಅಂತ ಹೇಳಿ, ಇದು ನಾವು ಓದಿದ ಶಾಲೆ. ಇದು ಒಂದನೇ ಹಿಡಿದು ನಾಲ್ಕನೇ ಕರ ತರಗತಿವರೆಗೆ ಇದೇ ತೆಲಗಬಾಳ ಗ್ರಾಮದ ಶಾಲೆಯಲ್ಲಿ ಓದಿ ನಾನು. ಓದಿ ಒಬ್ಬ ಮಠಾಧೀಶನಾಗಿದ್ದೀನಿ ನಾನು. ಈ ಶಾಲೆ ಓದಿದ ಮಕ್ಕಳು ಏನೇನು ಆತಾರೋ ಗೊತ್ತಾಗಂಗಿಲ್ಲ. ದೊಡ್ಡ ದೊಡ್ಡ ಶಾಲೆ ಒಳಗೆ ಓದಿ ಶಾಣೆಯರಾಗ್ತಾರಂತ ಅರ್ಥ ಅಲ್ಲ. ಇವತ್ತು ಇತಿಹಾಸ ತೆಗೆದು ನೋಡ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರು ಸಣ್ಣ ಗ್ರಾಮದೊಳಗೆ ಓದಿ ಪ್ರಧಾನಮಂತ್ರಿ ಆದರು. ನಮ್ಮ ಒಂದು ಸಣ್ಣ ಶಾಲೆಯೊಳಗೆ ಓದಿರ್ತಕ್ಕಂಥ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಆದರು. ಇವತ್ತು ಇತಿಹಾಸ ತೆಗೆದು ನೋಡ್ರಿ, ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವರೇ ಇವತ್ತ ದೊಡ್ಡ ದೊಡ್ಡ ವಿದ್ಯಾರ್ಥಿಗಳಾಗಿ, ದೇಶದ ನಾಯಕರಾಗಿ, ಸರ್ಕಾರದ ಅತ್ಯಂತ ಅತ್ಯಂತ ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ಇವತ್ತು ನೋಡ್ತೀವಿ. ಇವತ್ತು ಮಕ್ಕಳಿಗೆ ವಿಶೇಷ ಸೌಕರ್ಯ ಅದ. ಅವಾಗ ನಾವು ಗುರುಬಸಪ್ಪ ಮಾಸ್ತರ್ ಇದ್ರು ಇಲ್ಲಿ. ಗುರುಬಸಯ್ಯ ಮಾಸ್ತರ್ ಅರಳಗುಂಡಿಗಿಂದ ನಡ್ಕೊತ ಬಂದು ಈ ಶಾಲೆ ಒಳಗ ನಾಲ್ಕು ಕ್ಲಾಸ್ ಕ್ಲಾಸ್ಗಳು ಒಬ್ಬರೇ ಓದಿಸ್ತಿದ್ರು. ಒಂದನೇ ಹಿಡಿದು ನಾಲ್ಕನೇ ಕ್ಲಾಸಿನ ತನಕ ಒಬ್ಬರೇ ಮಾಸ್ಟ್ರು. ಈಗ ಏಳೆಂಟು ಮಂದಿ ಮಾಸ್ಟರ್ ಅದಾರ. ಈಗ ಅಷ್ಟು ಅನುಕೂಲತೆ ಅದ. ಅವಾಗ ಊಟ ಮನೆಯಿಂದ ಊಟ ಮಾಡಿ ಬರ್ಬೇಕು, ಮನೆಯಿಂದ ನೀರು ಕುಡಿದು ಬರ್ಬೇಕು. ಇಲ್ಲಿ ನೀರಿನ ಏನೂ ಸವಲತ್ತುಗಳಿರ್ಲಿಲ್ಲ. ಇವಾಗ ಪ್ರತಿಯೊಂದು ಸರ್ಕಾರ ಸವಲತ್ತುಗಳನ್ನು ಊಟ ಹಿಡ್ಕೊಂಡು, ನೀರು ಹಿಡ್ಕೊಂಡು, ಹಾಲ ಏನೇನು ಕೊಡ್ಬೇಕು ಮಕ್ಕಳಿಗೆ, ಪುಸ್ತಕ, ಎಲ್ಲ ಸವಲತ್ತುಗಳನ್ನ, ಬಟ್ಟಿ ಏನು ಬೇಕಾಗ್ತದ ಓದ್ಲಕ್ಕೆ ಎಲ್ಲ ಸವಲತ್ತುಗಳನ್ನು ಸರ್ಕಾರ ಇವತ್ತು ಮಾಡ್ತಾ ಇದೆ. ನಾವು ಏಳನೇ ಕ್ಲಾಸ್ ಓದ್ಬೇಕಾದ್ರೆ ಅರಳಗುಂಡಿಗೆ ಇಲ್ಲಿಂದ ನಡ್ಕೋತ ಹೋಗಿವಿ ಆರು ಕಿಲೋಮೀಟರ್. ನಿಮಗೆ ಬಹಳ ದೊಡ್ಡ ಸೌಕರ್ಯ ಸೌಕರ್ಯ ಇದೆ, ಓದುವಂತ ಮಕ್ಕಳಿಗೆ ಬಹಳ ಅವಕಾಶ ಇದೆ ಅನ್ನುವಂಥ ಮಾತನ್ನು ಹೇಳಿ, ಒಂದು ನಮ್ಮ ಶಿಷ್ಯ ಹುಡುಗಿ ಪೀರಾಪುರ ಅಂತ ಬರ್ತದೆ ಇಲ್ಲಿ ತಾಳಿಕೋಟಿ ಬಲ್ಲಿ, ಪೀರಾಪುರದ ಹುಡುಗಿ ನಮ್ಮ ಮಠದ ಶಿಷ್ಯ ಮಕ್ಕಳವರು. ಆ ಹುಡುಗಿ ತೊಂಬತ್ತೊಂಬತ್ತು percentage P U second year ಒಳಗೆ ತೊಡ ತೊಗೊಂಡವ, ತೊಂಬತ್ತೊಂಬತ್ತು ಪರ್ಸೆಂಟೇಜ್. ಆಕಿ ಈ ಸದ್ದ ಧಾರವಾಡದೊಳಗೆ ಓದ್ತಾಳೆ, ಈ ಸದ್ಯ ಡಿಗ್ರಿ ಓದ್ತಾಳೆ. ಮತ್ತೆ ನಾನು ಕೇಳಿದೆ ಮೊನ್ನೆ ಮಟ್ಟಿಗೆ ಬಂದಾಗ ಸನ್ಮಾನ ಮಾಡಿದೆ, ನೀ ಏನಾಗ್ತೀವ ಅಂತ ಕೇಳಿದ್ರೆ ನಾ ಡಿ ಸಿ ಆಗ್ಬೇಕಂತ ಮಾಡೀನಿ ಅಂತ ಹೇಳಿದೆ.
ಒಂದು ಸಣ್ಣ ಹಳ್ಳಿ ಅದು. ಆ ಹಳ್ಳಿ ಒಳಗೆ ಓದಿರ್ತಕ್ಕಂಥ ಹುಡುಗಿ ಇವತ್ತು ಜಿಲ್ಲಾಧಿಕಾರಿ ಆಗ್ಬೇಕು ಅಂತ ಕನಸನ್ನು ಕಾಣ್ತಾಳೆ. ನೀವೆಲ್ಲರೂ ಅದೇ ರೀತಿಯಾಗಿ ಮಕ್ಕಳು ಓದುವಂತ ಹವ್ಯಾಸವನ್ನು, ಗುರುಗಳು ಹಾಕಿರ್ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕವನ್ನ ಬಹಳ ಚಂದ ಓದಿ ಶಾಣೆಯರಾದ್ರೆ ಅಂದ್ರೆ ನಿಮ್ಮ ಕಾಲ್ ಮೇಲೆ ನೀವು ನಿಂದಿರ್ತೀರಿ. ಯಾವ ಆ ಆಸ್ತಿ ಅಂತಸ್ತು ಏನು ಬೇಕಾಗಿಲ್ಲ. ನಾವು ವಿದ್ಯೆ ಇದ್ರೆ ನಾವು ಎಲ್ಲಿಯಾದ್ರೂ ಬೆಳಿಬಹುದು, ಏನಾದರೂ ಸಾಧಿಸ್ಬೋದು. ವಿದ್ಯೆ ಇಲ್ಲದ ಮನುಷ್ಯ ಹದ್ದಿನಕ್ಕಿಂತಲೂ ಕಡಿಯಂತ ಸರ್ವಜ್ಞ ಹೇಳ್ಯಾನ. ವಿದ್ಯೆ ಇರ್ಲಿಲ್ಲ ಅಂದ್ರ ಆ ಮನುಷ್ಯನಿಗೆ ಯಾವ ಅವಕಾಶಗಳನ್ನು ಪಡ್ಕೊಳಕ್ ಆಗಲ್ಲ ಅಂತ ಅನಿಸ್ತದೆ. ಆದರೆ ಇವತ್ತಿನ ದಿನಗಳಲ್ಲಿ, ಇವತ್ತಿನ ಪರಿಸರದಲ್ಲಿ ವಿದ್ಯೆ ಸಾಮಾನ್ಯವಾಗಿ ಎಲ್ಲರೂ ಓದ್ತಾರೆ ಅಂತ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳೇ ಮುಂದುವರೆದು ವಿದ್ಯಾರ್ಥಿಗಳು, ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ಬಹಳ ಒಳ್ಳೆಯ ವಿದ್ಯಾರ್ಥಿಗಳನ್ನಾಗಿ ಹೊ ಹೊರಹೊಮ್ತಾ ಇದ್ದಾರೆ. ಇವತ್ತ ಇದೆಲ್ಲ ಮಾಡ್ಲಿಕ್ಕೆ ನಮ್ಮ ತೆಲುಗು ಬಹಳ ಸಣ್ಣ ಗ್ರಾಮ ಇದ್ರು ಕೂಡ ನಮ್ಮ ಸರ್ ಬಹಳ ಚಂದ ಹೇಳಿದ್ರು. ಸಣ್ಣ ಊರಿದ್ರು ಕೂಡ ಬಹಳ ಹಿರಿಯರೆಲ್ಲರೂ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ನಡೆಸಲಿಕ್ಕೆ ಎಂಟತ್ತು ಹಳ್ಳಿ ಹಳ್ಳಿಯಿಂದ ಶಾಲೆಯಿಂದ ಬಂದಿರತಕ್ಕಂಥ ಮಕ್ಕಳಿಗೆ ಆ ಈ ಕಾರ್ಯಕ್ರಮವನ್ನು, ಪ್ರತಿಭಾ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾವು ಗ್ರಾಮದ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ಮಕ್ಕಳು ಭಾಳ ಚಂದ ಚಂದ ಡ್ರೆಸ್ ಉಟ್ಕೊಂಡು ಆ ಕೃಷ್ಣನ ಪಾತ್ರ ಮಾಡ್ಯದ ಆ ಹುಡುಗ ನೋಡಿ, ಎಷ್ಟೆಲ್ಲ ಹುಡುಗರಲ್ಲಿ ಎಷ್ಟು ಕಲೆ ಇರ್ತದ. ಅವು ಕಲೆಯನ್ನ ನಾವು ಹೊರಗೆ ತರಬೇಕು, ಆ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರಗೆ ತರಬೇಕು. ಪ್ರತಿಭಾ ಕಾರಂಜಿ ಅಂದ್ರೆ ಏನು? ಆ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಒಬ್ಬ ನಮ್ಮ ಶಾಲೆ ಒಳಗ, ಹೈಸ್ಕೂಲ್ನೊಳಗ ನಮ್ಮ ಮಾನಸುಣಿಗೆ ಹುಡುಗ, ಆ ಆ ಹುಡುಗ ಭಾಳ ಚಂದ ಹಾಡ್ತಿದ್ದ. ನಮ್ಮ ಕ್ಲಾಸ್ಮೇಟ್ ಅವ, ಅವ್ರ ಹೆಸರು ಏನೋ ಅಂತಾರ, ಚೌಡಿಕಿ, ಭಾಳ ಚಂದ ಹಾಡವ. ಯಾವ್ದು ಪ್ರತಿಯೊಂದು ಕಾರ್ಯಕ್ರಮದಾಗ ಅವನಿಗೆ ಹಾಡ್ಸೋರು, ಹಚ್ಚಕ್ ಹಚ್ಚೋರು. ರಾಜ್ಕುಮಾರ್ನ ಹಾಡ ಅಂದ್ರೆ ಭಾಳ ಇಷ್ಟ ಅವನಿಗೆ. ರಾಯರ್ ಹಾಡ ಭಾಳ ಚಂದ ಹಾಡವ. ಆ ಹುಡುಗಿ ಹಚ್ತಿದ್ದೆವು. ಪ್ರತಿಭಾ ಹೆಂಗಿರ್ತದ ಅಂದ್ರ, ರವಿ ಹಂದಿನೂರ ಮಡಿವಾಳಪ್ಪನ ಹಾಡ ಹಾಡಿ ಇಡೀ ಅಮೇರಿಕದ ಒಳಗೆ ಹಾಡ್ಯಾನ ಮಡಿವಾಳಪ್ಪನ ಹಾಡ. ಅವ ಏನು ಹೋಗಿ ಆ ಸಾಲಿ ಒಳಗೆ ಪೇಟಿ ತಬಲ ಕಲ್ತಾವಲ್ಲವ, ಅವ್ನ್ ಪೇಟಿ ಬರ್ಸ್ಲಕ್ ಬರ್ತಿದ್ದಲ್ಲ, ಹಾಡ್ತಿದ್ದ, ಅದ್ಭುತ ಅದ್ಭುತ ಹಾಡ್ತಿದ್ದ. ಎಷ್ಟು ಮಕ್ಕಳಲ್ಲಿ ಪ್ರತಿಭೆ ಇರ್ತದ ಅಂತ ಕೇಳಿದ್ರ ಅಷ್ಟು ಚಂದ ಹಾಡ್ತಾವ ನೋಡ್ರಿ. ನೀವೆಲ್ಲ ಈಗ ಆ ಕೋಗಿಲೆ ಇದು ಕಾರ್ಯಕ್ರಮ ಟಿವಿ ಒಳಗೆ ಬರ್ತಾವ. ಎಷ್ಟು ಮಕ್ಕಳ್ರಿ, ಸಣ್ಣ ಸಣ್ಣ ಮಕ್ಕಳು ಎಷ್ಟು ಅದ್ಭುತ ಹಾಡ್ತಾವ, ಎಷ್ಟು ಅವರಲ್ಲಿ ಟ್ಯಾಲೆಂಟ್ ಅದ. ಅಷ್ಟು ಹುಡುಗರು ಅಷ್ಟು ವಿದ್ಯಾ ವಿದ್ಯಾಶಕ್ತಿ ಅದ. ಅದನ್ನ ಹೊರಹೊಮ್ಮಲಿಕ್ಕೆ ಇದೆಲ್ಲ ಅವಕಾಶಗಳಂತ ಭಾವಿಸ್ಕೊಂಡು ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಹಿರಿಯರು, ಅದರ ಸಹ ಶಿಕ್ಷಕರು, ಮತ್ತು ಅಲ್ಲಿ ಹಿಂದಿರ್ತಕ್ಕಂಥ ಮತ್ತು ಎಲ್ಲ ಒಂದೊಂದು ರೀತಿಯಿಂದ ಒಂದೊಂದು ಗ್ರಾಮದೊಳಗೆ ಶಾಲಾ ಸುಧಾರಣಾ ಸಮಿತಿಗಳನ್ನು ಮಾಡ್ಯಾರ. ಅವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಶಾಲೆ ಜಾಗ ಅಟಕದ, ಸ್ವಲ್ಪ ಇನ್ನೊಂದ್ ಜರ ಊರನವರು ಅವಕಾಶ ಮಾಡಿಕೊಡ್ಬೇಕು. ಈ ಜಾಗ ಅಳದು ಎಷ್ಟದ ಅಂತ ಒಂದು ಹದ್ಬಸ್ತ್ ಹಾಕಿ ಕಂಪೌಂಡ್ ಹಾಕಿ ಗೇಟ್ ಹಾಕಿದ್ರೆ ಅಂದ್ರೆ ಇಲ್ಲೆಲ್ಲ ಗಿಡಗಳು ಅವು ಹಚ್ಚಲಕ್ಕೆ ಅನುಕೂಲ ಆಗ್ತದ. ಬ್ಯಾಸಿ ಒಳಗೆ ಸೂಟಿ ಇರ್ತದ, ದನ ಕರ ತಂದು ಇಲ್ಲೇ ಒಳಗೆ ಬಿಡ್ತೀರಿ. ಚಂದ ಶಾಲೆ ಆಗ್ಬೇಕು. ಈ ಕಂಪೌಂಡ್ ಇನ್ನೊಂದು ಸ್ವಲ್ಪ ಹತ ಸರಿಸಿ ರಸ್ತಾ ಆ ಕಡೆ ಹೊರಗೆ ಹಾಕಿದ್ರ ಶಾಲೆಗೆ ಅನುಕೂಲ ಆಗ್ತದ. ಎಲ್ಲರೂ ಒತ್ಗೊತ್ತು ಮನಿ ಕಟ್ಕೊಂಡ್ ಬಂದಿರಿ, ಆದ್ರೆ ಶಾಲೆ ಕಲಿಸ್ಲಕ್ಕ ಹತ್ತಿಟ್ಟಿರಿ. ನಿಮ್ಮ ಮಕ್ಕಳೇ ಓದ್ತಾವ, ಅನುಕೂಲತೆ ಮಾಡಿಕೊಡ್ರಿ. ಮತ್ತು ಇನ್ನೂ ಹೆಚ್ಚಿನ ಹೆಚ್ಚಿನ ಸವಲತ್ತುಗಳು ಸರ್ಕಾರದಿಂದ ಬರ್ತಾವ, ಕಂಪ್ಯೂಟರ್ ಬರ್ತದ, ಮತ್ತು ಇನ್ನೊಂದು ಇನ್ನೊಂದು ಏನೋ ಅವಕಾಶಗಳು ಬರ್ತವೆ. ನಿಮ್ಮೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳ್ತಾ, ಈ ಶಾಲೆ ಒಳಗೆ ಇನ್ನೂ ಯಾರ್ಯಾರು ಓದಿ ಏನೇನು ಆತಾರೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಓದಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಏರಾಯಿ ಮುತ್ತವ್ರು ಈ ಮಠದ ಈ ಊರಿನವರೇ ಮಠಾಧೀಶರಾಗ್ಯಾರ. ಇವತ್ತು ನಾನು ಕೂಡ ದೊಡ್ಡ ಮಠ ಅದು ಕಡಕೋಳ ಮಠ ಅಂದ್ರೆ ನಿಮಗೆ ಸಮೀಪ ಕಾಣಿಸ್ತದ, ನೀವು ದಿನ ನೋಡ್ತೀರಿ ಅಷ್ಟು ಅನ್ಸಲ್ಲ. ಇವತ್ತು ನಮ್ಮ ಕಡ್ಕೊಳಕ್ಕ ಎಷ್ಟು ಜನ ಭೇಟಿ ಕೊಡ್ತಾರ ಅಂತ ಕೇಳಿದ್ರೆ ಒಂದು ವರ್ಷಕ್ಕೆ ಮೂರು ಲಕ್ಷ ಜನ ಬರ್ತಾರೆ. ಎಷ್ಟು ಮಂದಿ? ಮೂರು ಲಕ್ಷ ಜನ ಬರ್ತಾರ ಒಂದಾ ಸುಮ್ಮನೆ. ನಾ ಸಿ ಸಿ ಕ್ಯಾಮ್ರಾ ಕುಂದ್ರಿಸೀನಿ, ಎಷ್ಟು ಜನ ಬರ್ತಾರ ಅಂತ ನೋಡಕ್. ಈಗ ದಿನನಿತ್ಯ ಒಂದೊಂದು, ನಿನ್ನೆ ಮೊನ್ನೆ ಎಲ್ಲಿ ಹಾವೇರಿಯಿಂದ ಬಂದಾರ, ಹುಬ್ಳಿಯಿಂದ ಬಂದಾರ, ಬೇರೆ ಬೇರೆ ಕಡೆಗೆ ಆ ಬೀದರ್ ಜಿಲ್ಲಾ ಲಾಸ್ಟ್ ಬೌಂಡ್ರಿ ಅವ್ರು ಬಂದಾರ, ಮಹಾರಾಷ್ಟ್ರದವ್ರು ಬಂದಾರ, ದರ್ಶನಕ್ಕೆ ಬಂದಾರ ಮಡಿವಾಳಪ್ಪನ ಹೆಸರು ಕೇಳಿ. ಅಷ್ಟು ಇವತ್ತಿನ ನಮ್ಮ ಇದನ್ನೆಲ್ಲ ಕಾರಣ ಜಾಸ್ತಿ ಅಂದ್ರೆ ನಮ್ಮ ಅಂಬರೀಷ ಸುಬೇದಾರ್ ಅವರು ಬಹಳ ಅದ್ಭುತವಾಗಿ ಅವರು ತಮ್ಮ ಚಾನಲ್ನೊಳಗ ಎ ಸಿ ಎಸ್ ಚಾನಲ್ನೊಳಗೆ ಬಿಟ್ಟು ಎಲ್ಲರಿಗೆ ಮನೆ ಮಾತಾಗಿದೆ ಕಡಕೋಳ ಮಡಿವಾಳಪ್ಪ ಏನು ಅನ್ನೋದು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟವರು ನಮ್ಮ ಅಂಬರೀಷ್ ಅವರು. ಮತ್ತು ನಮ್ಮ ಮಾಧ್ಯಮದವರು, ಯಡ್ರಾಮಿಯ ಪತ್ರಕರ್ತರು ಎಲ್ಲರೂ ಕೂಡ ಮಡಿವಾಳಪ್ಪನ ಬಗ್ಗೆ ಅಭಿಮಾನ ಹೊತ್ಕೊಂಡು ಎಲ್ಲರೂ ಮಡಿವಾಳಪ್ಪ ಯತ್ನಾಳ್ ಅವರಂಥವ್ರಾಗಲಿ, ಕುಸ್ತಿಯರಂಥವ್ರಾಗಲಿ, ಮತ್ತು ಸಂತೋಷ್ ಅಂತವ್ರಾಗಲಿ, ಮತ್ತು ಅನೇಕ ಜನ ಮಾಧ್ಯಮದವರು ಕೂಡ ಮಡಿವಾಳಪ್ಪನ ಬಗ್ಗೆ ಅಭಿಮಾನ ತೊಟ್ಕೊಂಡು ಆ ಮಡಿವಾಳಪ್ಪನ ಪ್ರಚಾರವನ್ನು ಮಾಡ್ತಾರೆ. ಇಲ್ಲಿ ಈ ದೊಡ ಈ ಭಾಗದೊಳಗೆ ಅಳಗುಂಡಿಗೆ ಶರಣ, ರಾಮಪ್ಪ, ಎಲ್ಲ ಅನೇಕ ಸಂತ ಶರಣರು ಹುಟ್ಟಿರ್ತಕ್ಕಂಥ ಈ ನಾಡಿನೊಳಗೆ ನೀವೆಲ್ಲ ಒಂದು ಒಳ್ಳೆಯ ಪ್ರತಿಭಾವಂತರಾಗಿ ಹೊರಹೊಮ್ಮಲಿ ಅಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ಕರೆಸಿರ್ತಕ್ಕಂಥ ನಮ್ಮ ಈ ಶಿಕ್ಷಕರಲ್ಲಿ, ಗುರು ಮುಖ್ಯ ಗುರುಗಳಲ್ಲಿ ಮತ್ತು ನಮ್ಮ ಅಲ್ಲಿ ಅವರಲ್ಲಿರ್ತಕ್ಕಂಥ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಲ್ಲಿ, ಸದಸ್ಯರಲ್ಲಿ ಎಲ್ಲರೂ ಸಹಕಾರ ನೀಡಬೇಕು ಅಂತ ಕೇಳ್ತಾ, ನಮ್ಮ ಸಿದ್ದು ಅವರಲ್ಲ ಗ್ರಾಮ ಪಂಚಾಯತಿ ಅಧ್ಯ ಸದಸ್ಯರಾಗ್ಯಾರ ಅವರು, ಮತ್ತು ಉಪಾಧ್ಯಕ್ಷರು ಆಗಿರ್ಬೇಕು. ಇನ್ನು ಅವರು ಕೂಡ ನಮ್ಮ ಕ್ಲಾಸ್ಮೇಟ್ರವರು, ಭೀಮು ಸರ್ ಹೋದ್ರಲ್ಲ ಇನ್ನ ಈಗ ಅರಳಗುಂಡಿಗೆ ಭೀಮರಾಯ್ ಅವರು, ಅವರು ನಮ್ಮ ಕ್ಲಾಸ್ಮೇಟ್ರು, ಹುಲ್ಕಂಠರಾಯ್ ಅವ್ರ ಮಗ ಭೀಮರಾಯ್ ಅವರು ನಮ್ಮ ಸ ಕ್ಲಾಸ್ಮೇಟ್ರು. ಅನೇಕ ವಿದ್ಯಾರ್ಥಿಗಳು ನಮ್ಮ ಕ್ಲಾಸ್ಮೇಟ್ರಾಗಿ ಕಾಲೇಜ್ ಲೆಕ್ಚರ್ ಆಗ್ಯಾರ, ಪ್ರಿನ್ಸಿಪಾಲ್ರಾಗ್ಯಾರ, ಮತ್ತು ಅನೇಕ ದೊಡ್ಡ ದೊಡ್ಡ ಹುದ್ದೆ ಒಳಗೆ ನಮ್ಮ ಕ್ಲಾಸ್ಮೇಟ್ರು ಕೂಡ ಅಧಿಕಾರದೊಳಗೆ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ನಿಮಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಮುಖ್ಯ ಮುಖ್ಯ ನಾಗರಿಕರಲ್ಲಿ ಮತ್ತು ತೆಲಗಬಾಳ ಗ್ರಾಮದ ಯುವಕರು ಎಲ್ಲ ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಮಾಡೀರಿ. ನಾಳೆಗೆ ಕಡ್ಕೊಳದೊಳಗೆ ಖಾಂಡದ ಫೋನ್ ಮಾಡ್ತಾರೆ ನಮ್ಗೆ, ಮತ್ತೆ ಬಜ್ಜಿ ರೊಟ್ಟಿ ಅದ ಸಜ್ಜಕದ, ಬಜ್ಜಿ ರೊಟ್ಟಿ ಇದ್ರೆ ಕಿವಿ ನಿಗಿರ್ತಾವ, ಇಲ್ಲಾಂದ್ರೆ ಇಲ್ಲ. ಬಜ್ಜಿ ರೊಟ್ಟಿ ಮಾಡಿಸ್ತೀವಿ, ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ನಾಳೆಗೆ ವಿಶೇಷ ಮತ್ತು ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಾಳೆ ಎಂಟು ಗಂಟೆಗೆ ತಾವೆಲ್ಲರೂ ಬಂದು ಸಹಕಾರ ಕೊಡ್ತೀರಿ ಅಂತ ಹೇಳ್ತಾ, ತೆಲಗಬಾಳ ಊರಂತ ನಮ್ಮದೇ ಅದ, ಅವ್ರಿಗೇನು ಹೇಳಿದ್ರು ಬರ್ತಾರೆ, ಹೇಳಿಲ್ಲ ಅಂದ್ರೆ ಬರ್ತಾರೆ. ನಮ್ಮ ಮುತ್ಯರ ಕಾರ್ಯಕ್ರಮ ಅದಂದ್ರೆ ಅವರೆಲ್ಲರೂ ಸಹಕಾರ ಕೊಟ್ಟು ಬರ್ತಾರೆ ಅನ್ನುವಂಥ ಮಾತು ಹೇಳಿ ಇಲ್ಲಿ ಈ ಕ್ಷೇತ್ರ ಬೆಳೆಯುವ ಬೆಳವಣಿಗೆ ಆಗಬೇಕು. ಮುಂದಿನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಸದಸ್ಯ ಸಿದ್ದೋರೆ ವಿಶೇಷ ಅನುದಾನ ನಮ್ಮ ಕೆ ಕೆ ಆರ್ ಡಿ ಒಳಗದ ದುಡ್ಡದ ಮೂರು ಸಾವಿರ ಕೋಟಿ ಬಂದದ ದುಡ್ಡ. ಒಂದು ವರ್ಷ ಬಜೆಟ್ ಮುಗಿದ್ರೊಳಗೆ ಹೊಳ್ಳಿ ರೊಕ್ಕ ಹೋತಾವ, ಟ್ರಿಜರಿಗೆ ಹೋತಾವ ಬೆಂಗಳೂರಿಗೆ. ಅದನ್ನು ಬಳಸ್ಕೊಳಕ್ಕೆ ಸರಿಯಾಗಿ ಅವಕಾಶ ನೀವೆಲ್ಲ ತಗೋಬೇಕು. K K R D B ಅದೊಳಗೆ ರೊಕ್ಕ ಶಿಕ್ಷಣಕ್ಕೆ ಭಾಳ ದುಡ್ಡ ವಿಶೇಷ ಒತ್ತದ. ಇದೆಲ್ಲ ಕಂಪೌಂಡ್ ಕಟ್ಕೊಂಡು ಒಂದು ಚಂದ ಸಿಸ್ಟಮೆಟಿಕ್ ಮಾಡ್ರಿ. ಊರೊಳಗೆ ಏನದ, ನಾ ಕಟ್ಟಬೇಕು ನೀ ಕಟ್ಟಬೇಕು ಅಂತೇಳಿ ಎಂಟು ದಿನದಾಗ ಕೆಡವಂಗೆ ಕಟ್ತಾರೆ. ಅದು ಇನ್ನೊಂದು ಸಾಲಿ ಒಂದು ವರ್ಷ ಬರ್ದ್ರಾಗ ಆ ಸಾಲಿ ಇರಂಗಿಲ್ಲ, ಮತ್ತದು ಮತ್ತೆ ಬಿದ್ದಿರ್ತದ. ಚಂದ ಕಟ್ಕೋಬೇಕು. ನಾ ಸಾಲಿ ಎಂದ ಹಿಂದ ಸ್ವತಂತ್ರ ಸಿಕ್ಕ ಇಲ್ಲಿ ಕಟ್ಟಿ ಕಟ್ಟಿ ಶಾಲೆಗೆ ಒಂದೇ ಕೋಣೆಗೆ ಇರ್ತಿದ್ದೇವೆ ಎಲ್ಲರೂ. ಅದು ನೋಡ್ತಿದ್ದೇವೆ, ಮ್ಯಾಲ ಬೋರ್ಡ ನಿಂಗಪ್ಪ ಸಾವ್ಕಾರ ಹೆಸರಿತ್ತು ಅವ್ರ ಮ್ಯಾಲ, ಅದು ಯಾರೋ ಮತ್ತೆ ಒಂದಿಬ್ಬರು ಮೂವರು ಹೆಸರಿತ್ತು. ಅದು ಎಷ್ಟು ವರ್ಷ, ಮೂವತ್ ನಲ್ವತ್ತು ವರ್ಷ ಆದ್ರೂ ಒಂದು ಒಂದು ಚಕ್ಕಳಿಗೆ ಹುಚ್ಚು ಬಿದ್ದಿಲ್ಲ. ಇವ್ರು ಕಟ್ಟಿದ ಒಂದು ಒಂದು ವರ್ಷನಾಗೆ ಬೀಳಕ್ ಚಾಲು ಮಾಡ್ತದೆ. ಚಂದ ಕಟ್ರಿ, ನಿಮ್ಮೂರ್ದೇ ಕೆಲಸ, ನಿಮ್ಮ ಮಕ್ಕಳೇ ಓದ್ತಾವ, ಶಿಸ್ತ ರೊಕ್ಕ ಲಾಭ ಲಾಭ ತೊಳಕ್ ಹೋಗ್ಬೇಡ್ರಿ. ಲಾಭಕ್ಕಿಂತ ಕೆಲಸ ನಮ್ಮದಪ್ಪ, ನಮ್ಮ ಮಠದ ನಮ್ಮ ಊರಿನ ಶಾಲೆ ಮಕ್ಕಳು ಓದ್ತಾವ ಅನ್ನುವಂಥ ಭಾವನೆ ಇಟ್ಕೊಂಡು ನೀವೆಲ್ಲ ಚಂದ ಕೆಲಸ ಮಾಡ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಹೇಳಿ ಜೊತೆಗೆ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸಿ ಆಶ್ವಾಸನೆ ನೀಡಿರ್ತಕ್ಕಂಥ ಶ್ರೀಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕಾಗಿ ಎಲ್ಲರಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬರ್ತಾ ಇದ್ದಾರೆ ಶ್ರೀ ಬಸವರಾಜ ಮೇಟಿ, ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಕೋಳ.
ಇಲ್ಲಿಯವರೆಗೆ ಈ ಕಲಿಕಾ ಹಬ್ಬವನ್ನು ಯಶಸ್ವಿಗೊಳಿಸಲು ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂತ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರೇ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಈ ವೇದಿಕೆ ಮೇಲೆ ಅವರಿವರೆನ್ನದೇ, ಏಕೆಂದರೆ ಸಮಯದ ಅಭಾವದಿಂದ ಮುದ್ದು ಮಕ್ಕಳ ಮುಖವು ಈ ಸದ ಬಾಳ ಕಾಣಿಸ್ಲಿಕ್ಕೆ ಅವರೆಲ್ಲ ಕಲ್ಚರಲ್ ಪ್ರೋಗ್ರಾಮ್ ಕೈ ಕಾಯ್ತಾ ಇದ್ದಾರೆ.